Bidar Basavakalyan ನಗರಸಭೆಯ ಪೌರಾಯುಕ್ತ ರಾಜು ಬಣಕರ್ ಅವರ ವಿರುದ್ಧ ಬೀದರ್ ಜಿಲ್ಲೆಯ ಬಿಎಸ್ಪಿ ಪಕ್ಷ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದೆ. ಈ ಕುರಿತು ಬಸವಕಲ್ಯಾಣ ನಗರದ ಬಿಕೆಡಿಬಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿ ಜ್ಞಾನೇಶ್ವರ್ ಸಿಂಗಾರೆ ಅವರು, ಪೌರಾಯುಕ್ತರು ನನ್ನ ಜೊತೆ ಅನುಚಿತ ವರ್ತನೆ ತೋರಿ ಜೀವ ಭಯ ಹಾಕಿದ್ದಾರೆ. ಇನ್ನು ನನ್ನ ಜೀವಕ್ಕೆ ಯಾವುದೇ ರೀತಿ ಹಾನಿಯಾದರೂ ಕೂಡ ಪೌರಾಯುಕ್ತ ರಾಜು ಬಣಕರ್ ಅವರೇ ಕಾರಣ ಎಂದು ತಿಳಿಸಿದ್ದಾರೆ. ಕಳೆದ 8 ತಿಂಗಳಿನಿಂದ ನಾನು ಸಲ್ಲಿಸಿದ ಮಾಹಿತಿ ಹಕ್ಕು ಸೇರಿ ವಿವಿಧ ಅರ್ಜಿಗಳಿಗೆ ಉತ್ತರ ನೀಡದೆ ದರ್ಪ ತೋರಿ ದಿನಗಳನ್ನು ಕಳೆಯುತ್ತಿದ್ದಾರೆ. ಈ ಕುರಿತು ನಾನು ಪ್ರಶ್ನಿಸಲು ಹೋದಾಗ ನಗರಸಭೆ ಪೌರಾಯುಕ್ತರ ಅವರ ಗುಂಡಾವರ್ತನೆ ತೋರಿ ಜೀವ ಬೆದರಿಕೆ ಹಾಕಿದ್ದಾರೆ. ಇನ್ನು ಈ ಕುರಿತು ನಾನು ಪೊಲೀಸ್ ಠಾಣೆ ಮೆಟ್ಟಲೇರಿ ಅವರ ವಿರುದ್ಧ ದೂರು ನೀಡಿದ್ದೇನೆ ಎಂದು ಹೇಳಿದ್ದಾರೆ. ಇನ್ನು ಈ ಹಿನ್ನೆಲೆಯಲ್ಲಿ ಬಸವಕಲ್ಯಾಣ ನಗರ ಪಿಎಸ್ಐ ಅವರು ಪೌರಾಯುಕ್ತರಿಗೆ ಮತ್ತು ನಮಗೆ ಮಾತನಾಡಲು ಕರೆದ ಸಮಯದಲ್ಲಿ ಪೌರಾಯುಕ್ತರು ತಮ್ಮ ಅಸಹಾಯಕತೆಯನ್ನು ಒಪ್ಪಿಕೊಂಡು ನನ್ನಿಂದ ತಪ್ಪಾಗಿದೆ ಎನ್ನುವ ರೀತಿ ಮಾತನಾಡಿದರು. ಮತ್ತೆ ಮರುದಿವಸ ಇವರ ಇಲಾಖೆಯ ಸಿಬ್ಬಂದಿಗಳು ನನ್ನ ವಿರುದ್ಧ ಪ್ರತಿಭಟನೆ ಮಾಡಿ ನನ್ನ ಹೆಸರು ಕೆಡಿಸಬೇಕೆಂದು ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಪೌರಾಯುಕ್ತರು ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ತೊಡಗಿ 4 ಕೋಟಿ ರೂಪಾಯಿಗೂ ಹೆಚ್ಚು ಲೂಟಿ ಹೊಡೆದಿದ್ದಾರೆ. ಆದ್ದರಿಂದ ಅವರ ಮಾಹಿತಿ ಹಕ್ಕಿಗೆ ಉತ್ತರ ನೀಡ್ತಿಲ್ಲ. ಮುಂದಿನ ದಿನಗಳಲ್ಲಿ ಅವರ ಭ್ರಷ್ಟಾಚಾರದ ಕರ್ಮಕಾಂಡವನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತೇನೆ ಎಂದು ಅವರು ತಿಳಿಸಿದ್ದಾರೆ. ಅಷ್ಟೇ ಅಲ್ಲ, ಬಿಎಸ್ಪಿ ಪಕ್ಷದ ಪದಾಧಿಕಾರಿಗಳು ಮಾತನಾಡಿ ಪೌರಾಯುಕ್ತರು ಗುಂಡಾವರ್ತನೆ ತೋರಿದ್ದಾರೆ. ಇದರ ಹಿನ್ನೆಲೆಯಲ್ಲಿ 2 ದಿವಸದ ಒಳಗೆ ಕ್ಷಮೆ ಕೇಳದಿದ್ದರೆ ತಮ್ಮ ಕಚೇರಿಗೆ ಮುತ್ತಿಗೆ ಹಾಕಿ ಉಗ್ರ ಹೋರಾಟ ಮಾಡಲಾಗುವುದು ಮತ್ತು ಇಲ್ಲಿನ ಜಿಲ್ಲಾಡಳಿತ ಪೌರಾಯುಕ್ತರ ವಿರುದ್ಧ ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ತಿಳಿಸಿದ್ದಾರೆ.
ಇದು ತಾವೇ ನೋಡ್ಬೋದು, ನಿಮ್ಮ ಮೀಡಿಯಾ ಮೂಲಕ ಭೀ ತೋರಿಸ್ಬೋದು ಅವರಿಗೆ. ಇದು 27/2/2025ರಲ್ಲಿ ಕೊಟ್ಟಿದ್ದ ಅರ್ಜಿ. ಇದ್ರ ಬಗ್ಗೆ 8 ತಿಂಗಳಾದ್ರೂ ಇನ್ನೂ ಅವಧಿ ಬೇಕಂತಂದ್ರೆ ಅದು ಮತ್ತು ಅವರಂಥ ಯಾರ ಕಮಿಷನರ್ ನೀವೇ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಅವರು 8 ತಿಂಗಳಾದ್ರೂ ಮಾಹಿತಿ ಕೊಡ್ಲಿಕ್ಕಾಗದೇ ಇರತಕ್ಕಂಥ ಕಮಿಷನರ್ ಅವರು ಮತ್ತು ನನ್ನ ಮೇಲೆ ಅಪಪ್ರಚಾರ ಮಾಡ್ತಾರಂದ್ರೆ ಅವ್ರು ಎಂಥ ಮೂರ್ಖರು ಇದ್ದಿರ್ಬೇಕು. ಸ್ವಲ್ಪ ನೀವು ಸ್ಟಡಿ ಮಾಡ್ರಿ ಅವ್ರಿಗೆ.
ಸರ್, ಇನ್ನೊಂದು ಆರೋಪದ ಅವ್ರದ್ದು, ಪದೇ ಪದೇ ಅವ್ರ ಹತ್ರ ಹೋಗಿ ನೀವು ಅವಾಚ್ಯ ಶಬ್ದಗಳು ಉಪಯೋಗಿಸಿರಿ, ಅವ್ರದ್ದು ಏನು ಸಿಬ್ಬಂದಿಗಳರ ಅವ್ರ ಮ್ಯಾಗ ನೀವು ಅವಾಚ್ಯ ಶಬ್ದಗಳು ಉಪಯೋಗಿಸ್ಕೊಂಡು ದರ್ಪ ತೋರ್ಲತ್ತೀರಿ ಅಂತೇಳಿ ಇನ್ನೊಂದು ಗಂಭೀರ ಆರೋಪ ಮಾಡ್ರಿ ಸರ್. ಈ ಥರ ಯಾವಾಗಾದ್ರೂ ಘಟನೆ ನಡೆದೇ ಏನು ಸರ್? ನೀವು ಅವ್ರಿಗೆ ಬೈದಿದ್ದಾಗಲಿ ಅಥವಾ ಏನಾದರೂ ಅಂದಿದ್ದಾಗಲಿ?
ಅವ್ರು ಸಾಬೀತುಪಡಿಸ್ಬೇಕು ಸರ್ ಅದು. ಮತ್ತು ನಾವು ಯಾವುದೇ ಕಾರಣಕ್ಕೆ ಆ ರೀತಿ ಒಂದು ವೇಳೆ ಅವ್ರದ್ದು ಕಚೇರಿದೇನು ಸೆಕ್ಷನ್ ಸಂಬಂಧಪಟ್ಟಿರೋ ಅಧಿಕಾರಿ ಬಳಿ ನಾನು ಹೋಗ್ತಿದ್ದೆ ಅಂದ್ರೆ ಇವ್ರ ಹತ್ರ ಯಾಕೆ ಹೋಗ್ತಿದ್ದೆ ನಾನು? ಸೆಕ್ಷನ್ ಪಟ್ಟಿದವರಿಗೆ ಮಾತಾಡ್ತಿದ್ದೆ ನಾನು. ಅದೆಲ್ಲ ಸುಳ್ಳು ಆರೋಪ ಮಾಡಿ ಅದು ಏನದ ಅಂತಂದ್ರೆ ಹಿಂದೆ ಎಲ್ಲ ಭಾಳಷ್ಟು ಇವರೆಲ್ಲ ಕರ್ಮಕಾಂಡಗಳೆಲ್ಲ ಮುಚ್ಕೊಂಡಿದ್ದಾರೆ. ಇದನ್ನು ಹಿಂಗೆ ಮುಚ್ಚಬೇಕಂಬುದು ಅವ್ರ ಉದ್ದೇಶ ಇದ್ದಿರಬೇಕು. ಅದು ನಾವು ಎಲ್ಲ ರೀತಿಲಿ ಬಹಿರಂಗ ಪಡ್ಸ್ಲಿಕ್ಕೆ ನಾವು ರೆಡಿ ಇದ್ದೀವಿ ಸರ್. ಯಾಕಂದ್ರೆ ಮಿಸ್ಗೈಡ್ ಮಾಡ್ಯಾರ ನನಗೆ 8 ತಿಂಗಳು ನಾನು ಸಮಯ ಯಾಕೆ ಕೊಟ್ಟಿದ್ದೆ ಅಂತಂದ್ರೆ ನನಗೆ ಮಿಸ್ಗೈಡ್ ಮಾಡಿದ್ದಾರೆ. 8 ತಿಂಗಳವರೆಗೆ ನಾನು ಇಷ್ಟು ಸಮಯ ನಾನು ಕೊಡ್ತಿದ್ದಿಲ್ಲ ಅಧಿಕಾರಿಗೆ. ಅವ್ರು ನನಗೆ ಕೊಡ್ತಾರೋ ಅವ್ರ ಬಳಿ ಮಾನವೀಯತೆ ಇದೆ ಅನ್ನೋ ಅಂತ.